ರಾಜಕೀಯ ಜಗಳಕ್ಕೆ ಕೋರ್ಟ್ ಬಳಸಬೇಡಿ, ರಾಜಕಾರಣಿಗಳಿಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ನಿಂದ ಒಂದು ಮಹತ್ವದ ಎಚ್ಚರಿಕೆಯ ಸಂದೇಶ ಬಂದಿದೆ. ರಾಜಕೀಯ ಜಗಳಗಳನ್ನ ನ್ಯಾಯಾಲಯದಲ್ಲಿ ಬಗೆಹರಿಸಲು ಬಳಸದಿರಿ ಎಂದು ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಹೇಳಿದ್ದಾರೆ. ಇದು ಯಾಕೆ? ಇದರ ಹಿಂದಿನ ಕಥೆ ಏನು? ಬನ್ನಿ, ಈ ಜನಾಕರ್ಷಣೆಯ ಸ್ಟೋರಿಯನ್ನ ಆಳವಾಗಿ ತಿಳಿಯೋಣ. ನೀವು ಈ ಸ್ಟೋರಿಯನ್ನ ಇಷ್ಟಪಡ್ತೀರಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೌದು ವೀಕ್ಷಕರೇ, ಸೆಪ್ಟೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪು ನೀಡಿದೆ. ತೆಲಂಗಾಣ ಮುಖ್ಯಮಂತ್ರಿ ಎ ರೇವಂತ್ ರೆಡ್ಡಿ ವಿರುದ್ಧ ತೆಲಂಗಾಣ bjp ಯ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಕಾಸಂ ವೆಂಕಟೇಶ್ವರ್ಲು ಮಾನಹಾನಿ ಪ್ರಕರಣವನ್ನು ಸಲ್ಲಿಸಿದ್ದರು. ಏನ್ ಆರೋಪ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ರೇವಂತ್ ರೆಡ್ಡಿ ಮಾತನಾಡ್ತಾ, bjp ನಾನೂರು ಸೀಟುಗಳನ್ನ ಗೆದ್ದರೆ ಸಂವಿಧಾನ ಬದಲಿಸಿ ಎಸ್ಸಿ, ಎಸ್ಟಿ, ಒಬಿಸಿ ಮೀಸಲಾತಿಯನ್ನ ಕಿತ್ತು ಹಾಕ್ತದೆ ಎಂದು ಹೇಳಿದ್ದರು. ಇದು bjp ಗೆ ಮಾನಹಾನಿ ಎಂದು ವಾದಿಸಿ bjp ಕೋರ್ಟ್ ಮೆಟ್ಟಲೇರಿತು. ಆದರೆ ಮೊದಲು ಹೈಕೋರ್ಟ್ ಈ ಪ್ರಕರಣವನ್ನ ವಜಾ ಮಾಡ್ತು. ಯಾಕೆಂದ್ರೆ ರಾಜಕೀಯ ಭಾಷಣಗಳಲ್ಲಿ ಅತಿಶಯೋಕ್ತಿ ಸಹಜ ಮತ್ತು bjp ತೆಲಂಗಾಣ ಘಟಕವು ಹಾನಿಗೊಳಗಾದ ವ್ಯಕ್ತಿ ಅಲ್ಲ ಎಂದು ಹೇಳಿತು. ಆನಂತರ bjp ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತು. ಆದರೆ ಸುಪ್ರೀಂ ಕೋರ್ಟ್ನ ಬೆಂಚ್ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ, ನ್ಯಾಯಮೂರ್ತಿಗಳು ಕೆ ವಿನೋದ್ ಚಂದ್ರನ್ ಮತ್ತು ಅತುಲ್ ಎಸ್ ಚಂದೂರ್ಕರ್ ಈ ಮೇಲ್ಮನವಿಯನ್ನ ತಿರಸ್ಕರಿಸಿದರು. ಇಲ್ಲಿ ಕೇವಲ ತಿರಸ್ಕರಿಸಿದ್ದರೆ ವಿಷಯ ನಿಮ್ಮ ಬಳಿ ಬಂದು ಚರ್ಚಿಸುವಂತೆ ಇರ್ತಿರ್ಲಿಲ್ಲ. ಇಲ್ಲಿ ರೋಚಕ ಭಾಗ ಬರುತ್ತದೆ. ಸಿಜೆಐ ಗವಾಯಿ bjp ವಕೀಲರಿಗೆ ಹೇಳಿದ್ರು, ನೀವು ರಾಜಕಾರಣದಲ್ಲಿದ್ದರೆ ದಪ್ಪ ಚರ್ಮ ಹೊಂದಿರಬೇಕು, ಟೀಕೆಗಳನ್ನ ಸಹಿಸಿಕೊಳ್ಳಿ. ಅಷ್ಟೇ ಅಲ್ಲ, ನ್ಯಾಯಾಲಯಗಳನ್ನ ರಾಜಕೀಯ ಯುದ್ಧ ಭೂಮಿಯಾಗಿ ಬಳಸಬೇಡಿ. ನಾವು ಹಲವು ಬಾರಿ ಹೇಳಿದ್ದೇವೆ, ಕೋರ್ಟ್ ರಾಜಕೀಯ ವೇದಿಕೆ ಅಲ್ಲ ಎಂದು ಎಚ್ಚರಿಕೆ ನೀಡಿದರು. ಮತ್ತು ಅತಿ ಮುಖ್ಯ ಪಿಟಿಷನರ್ ಕಾಸಂ ವೆಂಕಟೇಶ್ವರ್ಲುರ ಮೇಲೆ ಹತ್ತು ಲಕ್ಷ ರೂಪಾಯಿ ದಂಡ ವಿಧಿಸಿತು. ಸ್ನೇಹಿತರೆ, ಈ ತೀರ್ಪು ಕೇವಲ ಒಂದು ಪ್ರಕರಣದಲ್ಲ, ಇದು ದೇಶದ ನ್ಯಾಯ ವ್ಯವಸ್ಥೆಯ ಘನತೆಯನ್ನ ಎತ್ತಿ ಹಿಡಿಯುವ ಸಂದೇಶ. ರಾಜಕೀಯ ಪಕ್ಷಗಳು ತಮ್ಮ ಜಗಳಗಳನ್ನ ಚರ್ಚೆಯ ಮೂಲಕ ಬಗೆಹರಿಸಿಕೊಳ್ಳಲಿ, ನ್ಯಾಯಾಲಯದ ಸಮಯವನ್ನ ವ್ಯರ್ಥ ಮಾಡಬೇಡಿ ಎಂದು ಕೋರ್ಟ್ ಹೇಳಿದೆ. ಇದು ರಾಜಕಾರಣಿಗಳಿಗೆ ಮಾತ್ರವಲ್ಲ, ನಮ್ಮೆಲ್ಲರಿಗೂ ಪಾಠ. ನ್ಯಾಯಾಲಯವು ಸಂವಿಧಾನ ರಕ್ಷಣೆಗಾಗಿ ಇದೆ, ರಾಜಕೀಯ ಲಾಭಕ್ಕಲ್ಲ. ಈ ವಿಷಯದಲ್ಲಿ ಈ ತೀರ್ಪಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮೂಲಕ ತಿಳಿಸಿ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.